ಅದು ಸೋಷಿಯಲ್ ಮೀಡಿಯಾದಲ್ಲಿ ಶುರುವಾದ ಗೆಳೆತನ. ದಿನಗಳು ಉರುಳ್ತಾ ಇದ್ದಂತೆ ಆ ಗೆಳೆತನಕ್ಕೆ ಮದುವೆ ಅನ್ನುವ ಮುದ್ರೆ ಬಿದ್ದಿತ್ತು. ಗಂಡನನ್ನ ನಂಬಿ ಮಂಡ್ಯದಿಂದ ತುಮಕೂರಿಗೆ ಬಂದವಳು ಬೀದಿ ಹೆಣವಾಗಿದ್ದಾಳೆ.
ಈಗೀಗೆಲ್ಲ ಸೋಷಿಯಲ್ ಮೀಡಿಯಾ ಜಮಾನ ಬಿಡಿ, 4 ರೀಲ್ಸ್ ಮಾಡಿದ್ರೆ ಸಾಕು ಎಲ್ಲರೂ ಸೆಲೆಬ್ರಿಟಿನೇ. ಫಿಲ್ಟರ್ ಹಾಕೊಂಡು ಮಿರ ಮಿರ ಮಿಂಚೋರೆಲ್ಲ ಸೂಪರ್ ಸ್ಟಾರ್ಗಳೇ. ಸಿನಿಮಾ ಸಾಂಗಿಗೆ ಲಿಪ್ ಸಿಂಕ್ ಮಾಡುವಂತ ಸುಂದರಿಯರು ಗಲ್ಲಿ ಗಲ್ಲಿಯಲ್ಲೂ ಸಿಗ್ತಾರೆ. ಟೈಮ್ ಪಾಸ್ಗೆ ಅಂತ ಮಾಡ್ತಾರೋ, ನಮ್ದು ಒಂದಿರ್ಲಿ ಅಂತ ಮಾಡ್ತಾರೋ ಗೊತ್ತಿಲ್ಲ. ಸೋಷಿಯಲ್ ಮೀಡಿಯಾ ಓಪನ್ ಮಾಡಿದ್ರೆ ಸಾಕು ರೀಲ್ಸ್ ರಾಣಿಯರದ್ದೇ ಹಾವಳಿ. ಏಕೆ ಕೂಡ ಇದೇ ರಂಗಿಲ್ಲ ಲೋಕದಲ್ಲಿ ಮಿರ ಮಿರ ಮಿಂಚ್ತಾ ಇದ್ಲು. ಆಗೊಂದು ಈಗೊಂದು ರೀಲ್ಸ್ ಮಾಡ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಬ್ಯುಸಿ ಆಗಿರ್ತಾ ಇದ್ಲು. ಇಷ್ಟೇ ಆಗಿದ್ರೆ ಇವತ್ತು ಈ ಪರಿಸ್ಥಿತಿ ಬರ್ತಾ ಇರ್ಲಿಲ್ಲ. ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾದವನ ಜೊತೆ ಹಸೆಮಣೆ ಏರಿದ್ದೇ ಇವಳ ಪಾಲಿಗೆ ಕಂಟಕವಾಗಿದೆ. ಕುಡಿತದ ದಾಸನಾಗಿದ್ದಂತ ಗಂಡ ಹೆಂಡತಿಯ ರುಂಡ ಚಂಡಾಡಿ ಹೋಗಿದ್ದಾನೆ. ಒಂದಲ್ಲ ಎರಡಲ್ಲ ಕಣ್ರಿ, ಬರೋಬ್ಬರಿ 20 ಬಾರಿ ಚಾಕುವಿನಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿದ್ದಾನೆ. ಇನ್ಸ್ಟಾಗ್ರಾಮ್ ಪ್ರೀತಿ 3 ವರ್ಷಕ್ಕೆ ಕಟ್ಟಿದ ಗೋರಿ. ಮಕ್ಕಳು ಪ್ರೀತಿ ಪ್ರೇಮ ಅಂದ್ರೆ ಹೆತ್ತವರು ವಿಲನ್ ಆಗೋದು ಇದೇ ಕಾರಣಕ್ಕೆ ನೋಡಿ. ಗುರ್ತು ಪರಿಚಯ ಇರಲ್ಲ, ಹುಡುಗ ಹುಡುಗಿಯ ಹಿನ್ನೆಲೆ ಗೊತ್ತಿರಲ್ಲ. ಹೀಗಾಗಿನೇ ಹೆತ್ತವರು ಮಕ್ಕಳ ಪ್ರೀತಿಗೆ ವಿರೋಧ ಮಾಡೋದು. ಇಲ್ಲಿ ನೋಡಿ, ಪ್ರೀತಿ ಅನ್ನುವಂಥ ಮೋಹಕ್ಕೆ ಬಿದ್ದವಳು ಹೇಗೆ ಹೆಣವಾಗಿ ಬಿದ್ದಿದ್ದಾಳೆ ಅಂತ. ಏಕೆ ಹೆಸರು ಗೀತಾ, ಮಂಡ್ಯ ಜಿಲ್ಲೆಯ ಗಣನೂರು ನಿವಾಸಿ. ಈತ ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಅಮೃತಗಿರಿ ನಿವಾಸಿ ನವೀನ್. 3 ವರ್ಷದ ಹಿಂದೆ ಸೋಷಿಯಲ್ ಮೀಡಿಯಾದಲ್ಲಿ ಪರಿಚಯವಾದವರು. ಪ್ರೀತಿ ಪ್ರೇಮ ಅಂತ ತುಂಬಾನೇ ಹಚ್ಕೊಂಡಿದ್ರು. ಕೊನೆಗೆ ಮದ್ವೆಯನ್ನ ಕೂಡ ಆಗಿದ್ರು. ನಂತರ ಹುಟ್ಟೂರು ಬಿಟ್ಟು ಬಂದವರು ಅಂತಸನಹಳ್ಳಿಯಲ್ಲಿ ಬಾಡಿಗೆ ಮನೆ ಮಾಡಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಇವರ ದಾಂಪತ್ಯದ ಫಲವಾಗಿ ಒಂದು ಮಗು ಕೂಡ ಹುಟ್ಟಿತ್ತು.
ಒಂದು ವರ್ಷದ ಮೇಲೆ 4 ತಿಂಗಳಾಯ್ತು ಬಾಡಿಗೆ ಬಂದು. ಚೆನ್ನಾಗಿ ಇದ್ಕೊಂಡು ಹೋಗ್ತಾ ಇದ್ರು. ಗಂಡ ಹೆಂಡತಿ ಇಬ್ರು ಲವ್ ಮ್ಯಾರೇಜ್ ಆಗಿದ್ರು. ಅವ್ನು ಬಾಡಿಗೆಗೆ ಬೇಕಣ ಅಂತ ಕೇಳ್ಕೊಂಬಂದ್ರು, ಕೊಟ್ಟಿದ್ದ. ಆಮೇಲೆ ಈ ಥರ ಮಾಡ್ಕೊಂಡಿದ್ದಾರೆ. ಅದು ನಮಗೆ ವಿಷಯ ಗೊತ್ತಾಗಿದ್ದು 12 ಗಂಟೆಗೆ ನನಗೆ ವಿಷಯ ಗೊತ್ತಾಯಿತು. ನಾನು ಮಗುಗೆ ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದೆ. ಅಲ್ಲಿ ಹಾಸ್ಪಿಟ್ಲ್ ಇದ್ದಾಗ ನಮ್ಮ ಮನೆಯವ್ರು ಫೋನ್ ಮಾಡಿದ್ರು, ಏನೋ ಇದು ಮಾಡ್ಕೊಂಡು ಬಾಗಿಲು ತೆಗ್ದಿಲ್ಲ ಅಂತ. ಅವಾಗ ಹೋಗಿ ನೋಡಿದಾಗ ಕೊಲೆ ಮಾಡಿ ಓಡೋಗಿದ್ದಾರೆ.
ಎಪಿಎಂಸಿ ಮಾರುಕಟ್ಟೆಯ ತರಕಾರಿ ಅಂಗಡಿಯೊಂದರಲ್ಲಿ ಕೆಲಸ ಮಾಡ್ಕೊಂಡಿದ್ದಂತ ನವೀನ ದುಶ್ಚಟಗಳ ದಾಸನಾಗಿದ್ದ. ಹೀಗಾಗಿನೇ ಕಟ್ಕೊಂಡ ಹೆಂಡತಿಗೆ ಕೊಡಬಾರ್ದ ಕಾಟ ಕೊಡೋದಕ್ಕೆ ಶುರು ಮಾಡಿದ್ದಾನೆ. ವಾರದಲ್ಲಿ 3 ದಿನ ಕೆಲ್ಸಕ್ಕೆ ಹೋದ್ರೆ 4 ದಿನ ಕುಟ್ಕೊಂಡು ತೇಲಾಡ್ತಾ ಇದ್ದ. ಮೊನ್ನೆ ರಾತ್ರಿ ಕೂಡ ಕಂಠಪೂರ್ತಿ ಕುಟ್ಕೊಂಡು ಬಂದವ ಹೆಂಡತಿ ಜೊತೆ ಗಲಾಟೆಗೆ ನಿಂತಿದ್ದಾನೆ. ಮಾತಿಗೆ ಮಾತು ಬೆಳೀತಾ ಇದ್ದಂತೆ 20ಕ್ಕೂ ಹೆಚ್ಚು ಬಾರಿ ಚಾಕುನಿಂದ ಚುಚ್ಚಿ ಚುಚ್ಚಿ ಕೊಲೆ ಮಾಡಿ ಎಸ್ಕೇಪ್ ಆಗಿದ್ದಾನೆ.
ಇಬ್ರು ಸುಮ್ ಗಲಾಟೆನೇ ಸಹ ಯಾವಾಗಲೂ ಇದ್ದುತ್ತೆ. ಸಂಶಯ, ಅವ್ರ ಜೊತೆ ಮಾತಾಡ್ತಿ ಇವ್ರ ಜೊತೆ ಮಾತಾಡ್ತಿ ಅಂತ ಸಂಶಯದಿಂದನೇ ಜಗಳ ಆಡ್ತಿರುತ್ತೆ ಸರ್ ಅವರು.
ಯಾರು ಗಂಡ ಕೇಳೋದು?
ಗಂಡ ಕೇಳೋದು, ನಿನ್ನ ಕೆಲ್ಸಕ್ಕೆಲ್ಲೂ ಹೋಗ್ಬೇಡ ಅಂತ, ಏನು ತಂದು ಹಾಕ್ತೇನೆ, ಬಾಡಿಗೆ ದುಡ್ಡನ್ನು ಕೊಡ್ತಿರ್ಲಿಲ್ಲ ಸರ್. ಇವರು ಗಂಡ ಇರ್ತಾರವ ದಿನ ದಿನ ಕೂಳೆ ಮಾಡ್ತಾನೆ ಹೊಡಿತಾನೆ ಅಂತ ಹೇಳ್ತಿದ್ರು ಸರ್.
ನಿಮಗೆ?
ನಮ್ಮ ಮಗಳು ಬಂದು ಹೇಳ್ತಿದ್ದ, ಫೋನ್ ಮಾಡಿದಾಗೆಲ್ಲ ಹೇಳ್ತಿದ್ದ.
ನೀವೇನು ಬುದ್ಧಿವಾದ ಹೇಳಿರ್ಲಿಲ್ವ ಬಂದು?
ಹೇಳಿದ್ರು ಸರ್. ನಾವು ಬಂದು ಬುದ್ಧಿವಾದ ಎಲ್ಲ ಹೇಳಿ ಕಳಿಸಿದ್ವು. ಅಂಥದ್ರಲ್ಲಿ ಇಲ್ಲಿಗೂ ಬಂದು ಎಲ್ಲ ಹೇಳ್ಬಿಟ್ಟು ಹೋಗಿನಿ ಆಯಿತು ಅಂತ ಎಲ್ಲ ಒಪ್ಕೊಂಡು ಲಾಸ್ಟಲ್ಲಿ ಈ ರೀತಿ ಮಾಡಿರೋದು ಸರ್.
ಒಟ್ಟಲ್ಲಿ ಇನ್ಸ್ಟಾಗ್ರಾಮ್ ಪ್ರೀತಿ ನಂಬಿಕೊಂಡು ಬಂದವಳು ದುರಂತ ಅಂತ್ಯವನ್ನ ಕಂಡ್ರೆ ಅಪ್ಪನ ರಾಕ್ಷಸಿ ಕೃತ್ಯಕ್ಕೆ 1 ವರ್ಷದ ಮಗು ಅನಾಥವಾಗಿದೆ. ಪ್ರೀತಿ ಹೆಸರಲ್ಲಿ ಅಮಾಯಕ ಹೆಣ್ಮಕ್ಕಳ ಜೀವ ತೆಗೆಯುವಂತ ಇಂಥವರಿಗೆ ತಕ್ಕ ಶಿಕ್ಷೆ ಆಗ್ಬೇಕಾಗಿದೆ.
Vithal, News18, Tumakuru.
ಆತ ಸ್ನೇಹಿತನ ಹೆಂಡತಿ ಮೇಲೇನೆ ಕಣ್ಣು ಹಾಕಿದ್ದ. ಆಗಾಗ ಮನೆಗೆ ಬಂದು ಹೋಗ್ತಾ ಇದ್ದವ ಗಂಡ ಹೆಂಡತಿಯನ್ನ ದೂರ ದೂರ ಮಾಡಿದ್ದ. ಪ್ರಿಯಕರನ ನಂಬಿ ಗಂಡನ ಬಿಟ್ಟವಳು ಈಗ ಬೀದಿಗೆ ಬಂದು ನಿಂತಿದ್ದಾಳೆ. ಗಂಡನು ಇಲ್ಲ, ಪ್ರಿಯಕರನು ಇಲ್ಲ ಅಂತ ಕಣ್ಣೀರಿಡ್ತಿದ್ದಾಳೆ.
ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಇದನ್ನ ಯೂಸ್ ಮಾಡಿಕೊಂಡು ನನಗೆ 6 months pregnant ಅಣ್ಣ.
ಈಗೀಗ ಪ್ರೀತಿ ಅನ್ನೋ ಪದಕ್ಕೆ ಅರ್ಥನೇ ಇಲ್ಲ ಬಿಡಿ. ಹಿಂದೆಲ್ಲ ಟೀನೇಜ್ನಲ್ಲಿದ್ದಾಗ ಪ್ರೀತಿ ಪ್ರೇಮ ಅಂತ ಮರ ಸುತ್ತಾಡ್ತಿದ್ರು. ಮದುವೆ ಆದ್ಮೇಲೆ ಗಂಡ ಹೆಂಡ್ತಿನೇ ದಿಕ್ಕು ಅಂತ ಸಂಸಾರದ ಬಂಡಿ ಸಾಗಿಸ್ತಿದ್ರು. ಆದ್ರೀಗ ಕಾಲ ಬದಲಾಗಿದೆ ಬಿಡಿ. ಅಂಕಲ್ ಆಂಟಿಯರ ಹಾವಳಿಯೇ ಜೋರಾಗ್ತಿದೆ. ಮದುವೆ ಆದ್ರೂ ಪ್ರೀತಿ ಪ್ರೇಮ ಅನ್ನೋ ಗುಂಗು ಹೋಗ್ತಿಲ್ಲ. ಮಕ್ಕಳಾದ್ಮೇಲೂ ಕಳ್ಳಾಟ ನಿಲ್ತಿಲ್ಲ. ವಯಸ್ಸಲ್ಲದ ವಯಸ್ಸಲ್ಲಿ ಮನೆ ಮಠ ಬಿಟ್ಟು ಕಂಡೋರ ಜೊತೆ ತೂಗುಯ್ಯಾಲೆ ಆಡ್ತಿದ್ದಾರೆ. ಇವಳದ್ದು ಇದೇ ಕಥೆ. ಗಂಡ ಮಕ್ಕಳು ಇದ್ರೂ ಶೋಕಿ ವಾಲನ ಹಿಂದೆ ಬಿದ್ದವಳು ಬೀದಿಗೆ ಬಿದ್ದಿದ್ದಾಳೆ. ಗಂಡನೂ ಇಲ್ಲ, ಪ್ರಿಯಕರನೂ ಇಲ್ಲ ಅಂತ ಕಣ್ಣೀರಿಡುತ್ತಿದ್ದಾಳೆ. ಸ್ನೇಹಿತನ ಪತ್ನಿಗೆ ಹಾಕಿದ್ದ ಗಾಳ ಮನೆ ಬಿಟ್ಟವಳು ವಿಲವಿಲ. 3 ವರ್ಷದ ಪ್ರೀತಿ ನಡು ನೀರಲ್ಲಿ ಕೈಕೊಟ್ಟು ಹೋದ ಪ್ರೇಮಿ. ಶೋಕಿ ವಾಲನ ಕಣ್ಣಾಮುಚ್ಚಾಲೆ ಆಟಕ್ಕೆ ಕ್ಲೀನ್ ಬೋಲ್ಡ್ ಆದವಳೆ ಈ ಪಾಪದ ಹೆಣ್ಮಗಳು ಸಂಯುಕ್ತ. ಕೋಲಾರ ತಾಲೂಕಿನ ತಿಮ್ಮಸಂದ್ರ ನಿವಾಸಿ. 7 ವರ್ಷದ ಹಿಂದೆ ಹರೀಶ್ ಅನ್ನೋರ ಜೊತೆ ಅರೇಂಜ್ ಮ್ಯಾರೇಜ್ ಆಗಿದ್ಲು. ಇವರ ಮುದ್ದಾದ ಸಂಸಾರಕ್ಕೆ ಒಂದು ಗಂಡು ಮಗು ಕೂಡ ಸಾಕ್ಷಿಯಾಗಿತ್ತು. ಆದ್ರೆ ಇವರ ಸುಖ ಜೀವನಕ್ಕೆ ಕೊಳ್ಳಿ ಇಟ್ಟವನೇ ಶ್ರೀನಿವಾಸ್ಪುರದ ಅಮರನಾಥ. ಇವನು ಬೇರ್ಯಾರೂ ಅಲ್ಲ, ಸಂಯುಕ್ತಳ ಗಂಡನ ಪ್ರಾಣ ಸ್ನೇಹಿತ. ಇದೇ ಸಲುಗೆಯಿಂದಲೇ ಆಗಾಗ ಮನೆಗೆ ಬಂದು ಹೋಗ್ತಿದ್ದವ ಮನೆ ಒಡತಿ ಮೇಲೆಯೇ ಕಣ್ಣಾಕಿದ್ದ. ಫ್ರೆಂಡ್ ಹೆಂಡತಿ ಒಂದು ಮಗುವಿನ ತಾಯಿ ಅನ್ನೋದನ್ನು ನೋಡದೆ ಪ್ರೇಮದ ಬಲೆ ಹೆಣೆದಿದ್ದ. ಇವನ ಪ್ರೇಮದಾಟಕ್ಕೆ ಕ್ಲೀನ್ ಬೋಲ್ಡ್ ಆದವಳು ಗಂಡ, ಮನೆ, ಮಗ, ಸಂಸಾರ ಅನ್ನೋದನ್ನು ಮರೆತಿದ್ಲು. ಯಾವಾಗ ಕಿರುನಗೆಯಲ್ಲೇ ಮತ್ತೇರಿಸಿದ್ನೋ ರೊಟ್ಟಿ ಜಾರಿ ತುಪ್ಪಕ್ಕೆ ಬಿತ್ತು ಅಂತ ದಿಲ್ ಖುಷಾಗಿದ್ದ. ಗಂಡನಿಗೆ ಗೋಲಿ ಹೊಡೆದು ಪ್ರಿಯಕರನ ಜೊತೆ ಕಳ್ಳಾಟ ಶುರು ಮಾಡಿದ್ಲೋ ಹರೀಶನಿಗೆ ಗೊತ್ತಾಗಿ ಹೋಗಿತ್ತು. ಪ್ರಾಣಕ್ಕಿಂತ ಹೆಚ್ಚು ಪ್ರೀತಿಸ್ತಿದ್ದ ಹೆಂಡತಿಗೆ ಮೋಸ ಮಾಡಿದ್ಲು ಅಂತ ಮನೆಯಿಂದ ದೂರ ಇಟ್ಟಿದ್ದ. ಇದನ್ನೇ ಕಾಯ್ತಿದ್ದ ಸಂಯುಕ್ತ ಗಂಡನಿಗೆ ಡಿವೋರ್ಸ್ ಕೊಟ್ಟು ಪ್ರಿಯಕರಣ ತೋಳ ತೆಕ್ಕೆಯಲ್ಲಿ ಬಂಧಿಯಾಗಿದ್ಲು. ಹೊಸತರಲ್ಲಿ ಎಲ್ಲವೂ ಚೆನ್ನಾಗಿಯೇ ಇತ್ತು. ಬಾಡಿಗೆ ಮನೆಯೊಂದನ್ನ ಮಾಡಿದವರು ಟೆಂಪಲ್ ರನ್ ಮಾಡಿದ್ದೇನೋ, ಫೋಟೋಸ್ಗೆ ಫೋಸ್ ಕೊಡೋದೇನೋ, ಅಬ್ಬಬ್ಬಾ ಅಮರ ಪ್ರೇಮಿಗಳಂತೆ ಮೈ ಮರೆತು ಹೋಗಿದ್ರು. ಆದ್ರೆ ಯಾವಾಗ ಸಂಯುಕ್ತ 6 ತಿಂಗಳ ಗರ್ಭಿಣಿ ಆದ್ಲೋ ಅಮರನಾಥನ ಪುಂಗಿ ಬಂದಾಗಿದೆ. ಸಂಯುಕ್ತ ನನ್ನನ್ನ ಮದುವೆ ಆಗು ಅಂತಿದ್ದಂತೆ ಅಮರನಾಥನ ಬುಡ ಪತರಗುಟ್ಟಿ ಹೋಗಿದೆ. ದಿನಕ್ಕೊಂದು ಕಾರಣ ಹೇಳ್ತಿದ್ದವ ಈಗ ಕೈಕೊಟ್ಟು ಹೋಗಿದ್ದಾನೆ. ಹೀಗಾಗಿ ದಿಕ್ಕು ಕಾಣದಂತಾದ ಸಂಯುಕ್ತ ಪ್ರಿಯಕರಣ ಮನೆ ಮುಂದೆ ಕೂತು ಕಣ್ಣೀರಿಡುತ್ತಿದ್ದಾಳೆ.
ಫಸ್ಟ್ ಒಂದು ಮದುವೆ ಆಗಿತ್ತು. ಮದುವೆ ಆಗಿ ಒಂದು ಮಗು ಇದೆ ಅಣ್ಣ.
ಇವರು ನಮ್ಮ ಹಸ್ಬೆಂಡಿಂದ ಪರಿಚಯ, ಇವ್ರ ಫ್ಯಾಮಿಲಿ ಎಲ್ಲ ಸೇರಿ ನನಗೆ. ಇವನು ನನಗೆ ನಂಬಿಸಿ ಎಲ್ಲೋ ಕರ್ಕೊಂಡೋಗಿ ಎಲ್ಲೋ ಹೋಗ್ಬೇಕು ಅಂತ ಹೇಳ್ಬಿಟ್ಟು ಕರ್ಕೊಂಡೋಗಿ ನನಗೆ ಲೈಂಗಿಕವಾಗೆಲ್ಲ ಇದು ಯೂಸ್ ಮಾಡಿಕೊಂಡು ನನಗೆ ಬಲವಂತದಿಂದ ಇದು ಮಾಡಿ ಕರ್ಕೊಂಡು ಬಂದು ತಿರ್ಗಾ ಮನೇಲಿ ಬಿಟ್ಟು ಮತ್ತೆ ಫೋಟೋಸ್ ವೀಡಿಯೋಸ್ ಎಲ್ಲ ಮಾಡಿಕೊಂಡು ನನಗೆ ನನ್ನ ಜೊತೆ ಬ್ಲ್ಯಾಕ್ಮೇಲ್ ಮಾಡಿಕೊಂಡು 2 ವರ್ಷ ಯೂಸ್ ಮಾಡ್ಕೊಂಡವನ. ಮತ್ತೆ ನನ್ನ ಕೈಲಿ ಆಗಿಲ್ಲ ಅಂತ ಹೇಳ್ಬಿಟ್ಟು ನಮ್ಮ ಮನೇಲಿ ಹೇಳ್ಬಿಟ್ಟೆ ನಾನು ಫಸ್ಟ್ ಹಸ್ಬೆಂಡ್ಗೆ. ಅವ್ರಿಗೆಲ್ಲ ಗೊತ್ತಾದ್ಮೇಲೆ ನಾನು ಪ್ರೆಗ್ನೆನ್ಸಿ, ಇವರಿಂದ ಪ್ರೆಗ್ನೆನ್ಸಿ ಅಂತ ಹೇಳ್ಬಿಟ್ಟು ಗೊತ್ತಾದ್ಮೇಲೆ ಪೊಲೀಸ್ ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ವಿ.
ಒಟ್ನಲ್ಲಿ ತಾಳಿ ಕಟ್ಟಿದವನಿಗೆ ಕೈ ಕೊಟ್ಟು ಪ್ರೇಮಿ ಹಿಂದೆ ಬಂದವಳು ಬೀದಿಗೆ ಬಿದ್ದಿದ್ದಾಳೆ. ಗಂಡನೂ ಇಲ್ಲ, ಪ್ರಿಯಕರನೂ ಇಲ್ಲ ಅಂತ ಗೋಳಾಡ್ತಿದ್ದಾಳೆ. ಇದಕ್ಕೆ ಹೇಳೋದು ತಾಳಿ ಕಟ್ಟಿದವ ಕೊನೆಯವರೆಗೂ, ಆಸೆ ತೋರಿದವ ಇರೋವರೆಗೂ ಅಂತ. ರಘುರಾಜ್, News18 Kolar.
ಹೃದಯಾಘಾತ ಅನ್ನೋ ಹೆಮ್ಮಾರಿ ಕರುನಾಡನ್ನ ಅಕ್ಷರಶಃ ಕಂಗಾಲಾಗಿಸಿದೆ. ಹೀಗಾಗಿಯೇ ಹೃದಯಾಘಾತಕ್ಕೆ ಜೀವ ಬಿಟ್ರೆ ಪೋಸ್ಟ್ ಮಾರ್ಟಂ ಕಡ್ಡಾಯ ಮಾಡಲಾಗಿದೆ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಕೊರೋನಾ ಲಸಿಕೆಯಿಂದ ಯಾವುದೇ ತೊಂದರೆ ಆಗ್ತಿಲ್ವಂತೆ. ಹೃದಯಾಘಾತಕ್ಕೆ ಜೀವ ಬಿಟ್ರೆ ಪೋಸ್ಟ್ ಮಾರ್ಟಂ ಕಡ್ಡಾಯ. ರಾಜ್ಯದಲ್ಲಿ ಹೃದಯಾಘಾತ ಪ್ರಕರಣಗಳು ಹೆಚ್ಚಾಗ್ತಿವೆ. 45 ವರ್ಷದ ಒಳಗಿನವರು, ಯುವಕರೇ ಹೆಚ್ಚು ಜನ ಹಾರ್ಟ್ ಅಟ್ಯಾಕ್ನಿಂದ ಜೀವ ಬಿಡ್ತಿದ್ದಾರೆ. ದಿನೇ ದಿನೇ ಹೃದಯಾಘಾತಕ್ಕೆ ಸಾವನ್ನಪ್ತಿರೋ ಬಗ್ಗೆನೂ ವರದಿಗಳಾಗ್ತಿವೆ. ಇದೇ ವಿಚಾರವಾಗಿ ಇವತ್ತು ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಡಾಕ್ಟರ್ ರವೀಂದ್ರನಾಥ್ ಸಮಿತಿ ಜೊತೆ ಸಭೆ ಮಾಡಿ ವರದಿ ಪಡ್ಕೊಂಡ್ರು. ಇನ್ನು ಮುಂದೆ ಹಾರ್ಟ್ ಅಟ್ಯಾಕ್ನಿಂದ ಯಾರೇ ಸತ್ರು, ಅದರಲ್ಲಿ 45 ವರ್ಷದ ಒಳಗಿನವರು ಆಸ್ಪತ್ರೆ ಹೊರಗೆ ಮರಣ ಹೊಂದಿದ್ರೆ ಅಧಿಸೂಚಿತ ಕಾಯಿಲೆ ಅಂತ ಸರ್ಕಾರ ತೀರ್ಮಾನಿಸಿದೆ. ಆಸ್ಪತ್ರೆ ಹೊರಗೆ ಯಾರೇ ಹಾರ್ಟ್ ಅಟ್ಯಾಕ್ನಿಂದ ನಿಧನವಾದರೂ ಸರ್ಕಾರಕ್ಕೆ ವರದಿ ಕೊಡಬೇಕು, ಅವರ ಮರಣೋತ್ತರ ಪರೀಕ್ಷೆ ಮಾಡಿಸಬೇಕು ಅನ್ನೋ ನಿರ್ಧಾರಕ್ಕೆ ಆರೋಗ್ಯ ಇಲಾಖೆ ಮತ್ತು ಸರ್ಕಾರ ಬಂದಿದೆ.
ಈ ಹಠಾತ್ ಮರಣದ ವಿಷಯದ ಬಗ್ಗೆ ಅದು ಒಂದು ಅಧಿಸೂಚಿತ ಕಾಯಿಲೆ ಅಂತ ನಾವು ಘೋಷಣೆ ಮಾಡಬೇಕು ಅಂತ ಒಂದು ತೀರ್ಮಾನ ತಗೊಳ್ತಾ ಇದ್ದೀವಿ. ಆಸ್ಪತ್ರೆ ಹೊರಗಡೆ ಹಠಾತ್ತಾಗಿ ಯಾರು ಮರಣಕ್ಕೊಳಗಾಗ್ತಾರೆ ಅಂಥವರ ಒಂದು ಮರಣೋತ್ತರ ಪರೀಕ್ಷೆ ಆಗಬೇಕು. ಇದು ಒಂದು ನಿರ್ಧಾರವನ್ನು ನಾವು ತಗೊಳ್ತಾ ಇದ್ದೀವಿ.
ಇನ್ನು ದಿಢೀರ್ ಹೃದಯಾಘಾತಗಳಿಗೆ ಕೋವಿಡ್ ಲಸಿಕೆ ಕಾರಣ ಅನ್ನೋ ಅನುಮಾನವಿತ್ತು. ಆದರೆ ಕೋವಿಡ್ ಸೋಂಕಿನಿಂದ ಸೈಡ್ ಎಫೆಕ್ಟ್ ಆಗ್ತಿದೆ ಅನ್ನೋದು ನಿಜ, ಆದರೆ ಲಸಿಕೆಯಿಂದ ಹೃದಯಾಘಾತ ಆಗ್ತಿಲ್ಲ ಅಂತ ಸಚಿವರೇ ಸ್ಪಷ್ಟಪಡಿಸಿದ್ರು.
ಕೋವಿಡ್ ಬಂದ ನಂತರ ಕೋವಿಡಲ್ಲಿ ಯಾರ್ಯಾರಿಗೆ ಕೋವಿಡ್ ಆಗಿತ್ತು ಅವರಲ್ಲಿ ಸ್ವಲ್ಪ ಮಟ್ಟಿಗೆ ಹೆಚ್ಚು ಈ ಹೃದಯಾಘಾತಗಳು ಮತ್ತು ಈ ಥರ ಒಂದು ಕಾಯಿಲೆಗಳು ಬರುವಂಥದ್ದು ಹೆಚ್ಚಾಗಿರುವಂಥದ್ದು ಕಂಡು ಬಂದಿದೆ. ಕೋವಿಡ್ ಲಸಿಕೆಯಿಂದ ಅಲ್ಲ, ಕೋವಿಡ್ ಲಸಿಕೆಯಿಂದಲೇ ನೇರವಾಗಿ ಇದು ಯಾವುದೂ ಕೂಡ ಕಾರಣ ಅಲ್ಲ ಅಂತ ಹೇಳ್ಬೋದು. ಕೋವಿಡ್ ಲಸಿಕೆ ತಗೊಂಡಿರೋರಿಗೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಸ್ವಲ್ಪ ಏನು ಸಂಶೋಧನೆ ಎಲ್ಲ ಭಾಳಷ್ಟು ಮಾಡಿದ್ದಾರೆ. ಅದರಲ್ಲಿ ಲಸಿಕೆ ತಗೊಂಡವ್ರಿಗೆ ಸ್ವಲ್ಪ ಅನುಕೂಲನೇ ಆಗಿದೆ.
ಇದಿಷ್ಟೇ ಅಲ್ಲ, ಹೃದಯಾಘಾತ ಪ್ರಕರಣಗಳನ್ನು ತಡೆಗಟ್ಟಲು ತಾಂತ್ರಿಕ ಸಮಿತಿ ಕೊಟ್ಟಿರುವ ವರದಿಯನ್ನು ಸರ್ಕಾರ ಅಂಗೀಕರಿಸಿದ್ದು, ಜನರಲ್ಲಿ ಜಾಗೃತಿ ಮೂಡಿಸಲು ನಿರ್ಧರಿಸಲಾಗಿದೆ.
ನಮ್ಮಲ್ಲಿ ಹೆಚ್ಚಾಗಿ ರಿಸ್ಕ್ ಫ್ಯಾಕ್ಟರ್ ಜಾಸ್ತಿ ಆಗಿದೆ. ಬೇರೆ ಬೇರೆ ಕಾರಣಗಳಿಂದ ಹೃದಯ ಮಧುಮೇಹ ಜಾಸ್ತಿ ಆಗಿದೆ, ರಕ್ತದ ಒತ್ತಡ ಜಾಸ್ತಿ ಆಗಿದೆ, ಕೊಲೆಸ್ಟ್ರಾಲ್ ಜಾಸ್ತಿ ಆಗಿದೆ ಹಾಗೂ ಒಬೆಸಿಟಿ ಜಾಸ್ತಿ ಆಗಿದೆ. ಅಂದರೆ ಎಲ್ಲೋ ಒಂದು ಕಡೆ ಈ ಕೋವಿಡ್ ಇಂದ ಬಳಲಿದವರು ಆಗ ಬೇರೆ ಬೇರೆ ಕಾರಣಗಳಿಂದ ಆ ಟೈಮ್ನಲ್ಲಿ ಸ್ಟೀರಾಯ್ಡ್ಸ್ ಔಷಧಿ ತಗೋತಾಯಿದ್ರು, ಅವರಿಗೆ ಸ್ಟ್ರೆಸ್ ಇರ್ತಾಯಿತ್ತು. ಹಾಗೂ ಇದು ಮಲ್ಟಿ ಸಿಸ್ಟಮ್ ಡಿಸೀಸ್, ಅಂದರೆ ಇಡೀ ದೇಹದಲ್ಲಿ ನಮ್ಮ ಪ್ಯಾಂಕ್ರಿಯಸ್ನಲ್ಲಿರ್ತಕ್ಕಂಥ ಬೀಟಾ ಸೆಲ್ ಫಂಕ್ಷನ್ ಮೇಲೆ ಮಾಡಿ ಡಯಾಬಿಟಿಸ್ ಅನ್ನೋದು ಬರ್ತಾಯಿತ್ತು. ಆಮೇಲೆ ಲ್ಯಾಕ್ ಆಫ್ ಫಿಸಿಕಲ್ ಆ್ಯಕ್ಟಿವಿಟಿ, ಆಗ ಅವರೆಲ್ಲ ವರ್ಕ್ ಫ್ರಮ್ ಹೋಮ್ ಅನ್ನೋದಿದ್ದರು. ಈ ಎಲ್ಲ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಅಬ್ಸರ್ವೇಷನ್ ಜೊತೆಗೆ ಬೇರೆ ಈವನ್ ಬೇರೆ ನಿಯತಕಾಲಿಕೆಗಳಲ್ಲಿ ವಿಜ್ಞಾನ ನಿಯತಕಾಲಿಕೆಗಳಲ್ಲೂ ಸಹ ಈ ರಿಸ್ಕ್ ಫ್ಯಾಕ್ಟರ್ಸ್ ಜಾಸ್ತಿ ಆಗಿದೆ. ಅದು ಬಹಳ ಕಾರಣ ಇರ್ಬೋದು ಅಂತ.
ಸರ್ಕಾರದಿಂದ ಬರೀ ಜನರಲ್ಲಿ ಜಾಗೃತಿ ಮೂಡಿಸೋದಷ್ಟೇ ಅಲ್ಲ, ಎಲ್ಲಾ ತಾಲೂಕು ಆಸ್ಪತ್ರೆಗಳಿಗೂ ನಟ ಪುನೀತ್ ರಾಜ್ಕುಮಾರ್ ಹೃದಯ ಜ್ಯೋತಿ ಕಾರ್ಯಕ್ರಮಗಳನ್ನು ವಿಸ್ತರಿಸಲು ಸರ್ಕಾರ ತೀರ್ಮಾನಿಸಿದೆ.
ನಮ್ಮ ಇಲಾಖೆಯಲ್ಲಿ ಈಗಾಗಲೇ ಪುನೀತ್ ರಾಜ್ಕುಮಾರ್ ಏನು ಹೃದಯ ಜ್ಯೋತಿ ಯೋಜನೆ ಇದೆ, ಅದನ್ನು 86 ಆಸ್ಪತ್ರೆಗಳಲ್ಲಿದೆ ಇವತ್ತು ನಮ್ಮ ರಾಜ್ಯದಲ್ಲಿ. ಅದನ್ನು ಎಲ್ಲ ನಮ್ಮ ತಾಲೂಕು ಮಟ್ಟದ ಆಸ್ಪತ್ರೆಗಳಲ್ಲಿ ಅದನ್ನು ಮಾಡ್ತಕ್ಕಂಥದ್ದಕ್ಕೆ ಅದನ್ನು ವಿಸ್ತೀರ್ಣ ಮಾಡ್ಕೊಳ್ತಾ ಇದ್ದೀವಿ ಈ ವರ್ಷ.
ಸರ್ಕಾರ ಹೃದಯ ತಜ್ಞರ ಸಲಹೆಗಳನ್ನ ಎಲ್ಲರೂ ಪಾಲಿಸೋ ಕೆಲಸ ಆಗಬೇಕು. ಈಗಿನಿಂದಲೇ ಆರೋಗ್ಯಕ್ಕಾಗಿ ಆಹಾರ, ಆಹಾರಕ್ಕಾಗಿ ಜೀವನ ಶೈಲಿ, ಜೀವನ ಶೈಲಿಗಾಗಿ ದೈಹಿಕ ಮಾನಸಿಕ ನಿಶ್ಚಲತೆ ಕಾಪಾಡಿಕೊಂಡ್ರೆ ಸಾಕು, ಹೃದಯಾಘಾತವನ್ನ ತಡೆಗಟ್ಟಬಹುದು. ಹಂಸಶ್ಯಾಮಲಾ, News18 Bengaluru. ಆ ಊರಿನ ಜನರಿಗೆ ಕುಡಿಯೋ ನೀರೇ ಕಂಟಕವಾಗ್ತಿದೆ. 15 ದಿನದಿಂದ ವಾಂತಿ ಭೇದಿ ಅಂತ ಆಸ್ಪತ್ರೆ ಸೇರಿದವರು ನಿತ್ಯ ನರಕ ನೋಡ್ತಿದ್ದಾರೆ. ಇವತ್ತೊಂದೇ ದಿನ 3 ಸಾವಿನ ಮನೆ ಸೇರಿದ್ದು 5ರ ಸ್ಥಿತಿ ಚಿಂತಾಜನಕವಾಗಿದೆ.
25ರಿಂದ 30 ಜನರಿಗೆ ವಾಂತಿ ಭೇದಿ ಆಗಿರ್ತಕ್ಕಂಥದ್ದು.
ಕಲುಷಿತ ನೀರಿನಿಂದ ಆಗಿರ್ಬೋದು ಅಂತ ಅನಿಸುತ್ತೆ.
ಕಲುಷಿತ ನೀರಿಗೆ ಹೋಯ್ತು ಮೂವರ ಪ್ರಾಣ. 15 ದಿನದಿಂದ ವಾಂತಿ ಭೇದಿ, 5 ಜನರ ಸ್ಥಿತಿ ಗಂಭೀರ. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ತಿಪ್ಪನಟಗಿ ಗ್ರಾಮದಲ್ಲಿ ಸಾವಿನ ಕಾರ್ಮೋಡ ಆವರಿಸಿದೆ. ಇಡೀ ಊರಿನವರಿಗೆ ಜೀವ ಜಲವೇ ವಿಷವಾಗ್ತಾ ಇದ್ದು ಮೂವರು ಸಾವಿನ ಮನೆ ಸೇರಿದ್ದಾರೆ. ಕಳೆದ 15 ದಿನದಿಂದ ವಾಂತಿ ಬೇಧಿಯಿಂದ ತತ್ತರಿಸಿ ಹೋಗಿರೋ ಜನ ಆಸ್ಪತ್ರೆ ಬೆಡ್ ಮೇಲೆ ವಿಲವಿಲ ಒದ್ದಾಡ್ತಿದ್ದಾರೆ. ಈ ಊರಿನವರ ಸ್ಥಿತಿ ಆ ದೇವರಿಗೆ ಪ್ರೀತಿ ಎನ್ನುವಂತಾಗಿದೆ. ಯಾಕಂದ್ರೆ ಕುಡಿಯುವ ನೀರಿನ ಸರಬರಾಜು ಮಾಡುವ ಪೈಪ್ಗಳು ಲೀಕ್ ಆಗಿದ್ದು ಇದೇ ನೀರಲ್ಲೇ ಚರಂಡಿ ನೀರಿನ ಜೊತೆ ಮಲಮೂತ್ರವೂ ಮಿಕ್ಸ್ ಆಗ್ತಿದೆ. ಹೀಗಾಗಿ ಈ ನೀರನ್ನ ಕುಡಿದ ಊರಿನವರೆಲ್ಲ ವಾಂತಿ ಬೇಧಿಯಿಂದ ನರಳಾಡೋದಕ್ಕೆ ಶುರು ಮಾಡಿದ್ದಾರೆ. 48 ವರ್ಷದ ದೇವಿಕಮ್ಮ, 60 ವರ್ಷದ ವೆಂಕಮ್ಮ ಹಾಗೂ 50 ವರ್ಷದ ರಾಮಣ್ಣ ಅನ್ನೋರು ಚಿಕಿತ್ಸೆ ಫಲಿಸದೆ ಸಾವಿನ ಮನೆ ಸೇರಿದ್ದಾರೆ.
ಕಲುಷಿತ ನೀರಿನಿಂದ ಆಗಿರ್ಬೋದು ಅಂತ ಅನಿಸುತ್ತೆ. ಯಾಕಂದರೆ ನಮ್ಮ ಊರಿಗೆ ನೀವು ಪೂರೈಕೆ ಆಗ್ತಕ್ಕಂಥ ನೀರಿಂದ ಯಾವುದೇ ಒಂದು ಪೈಪ್ಲೈನ್ ಕೂಡ ಕ್ಲಿಯರಾಗಿ ನೀರು ಲೀಕೇಜ್ ಆಗದೆ ಬರಲ್ಲ. ಒಂದು 10 ದಿನದ ಹಿಂದ್ಗಡೆಯಿಂದ ಒಬ್ರಿಗೊಬ್ರಿಗೆ ಅಂದರೆ ಒಂದು ವಾರದಲ್ಲಿ ಒಂದು ಇಬ್ಬರು ಮೂವರಿಗಾಗಿತ್ತು. ಇವಾಗ ಒಂದು 4-5 ದಿನದ ಹಿಂದ್ಗಡೆಯಿಂದ ಸುಮಾರು ಒಂದು 20 ಜನಕ್ಕಾಗಿದೆ. ವಾಂತಿ ಭೇದಿನೇ. ಇವತ್ತೇ ಒಂದು 5ರಿಂದ 6 ಜನ, ನಿನ್ನೆ ಸಾಯಂಕಾಲ ಮತ್ತು ಇವತ್ತು ಬೆಳಗ್ಗೆ ಸೇರಿ 6 ಜನ ಖಾಸಗಿ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ದಾರೆ.
ವಾಂತಿ ಬೇಧಿ ಸಮಸ್ಯೆ ಶುರುವಾಗಿರುವುದು ಇವತ್ತು ನಿನ್ನೆಯಲ್ಲ. 15 ದಿನಗಳಲ್ಲಿ 25ಕ್ಕೂ ಹೆಚ್ಚು ಮಂದಿ ಆಸ್ಪತ್ರೆ ಸೇರಿದ್ದಾರೆ. ಯಾವಾಗ 3 ಹೆಣ ಬಿತ್ತೋ ಜಿಲ್ಲಾ ಉಸ್ತುವಾರಿ ಸಚಿವ ಶರಣಬಸಪ್ಪ ದರ್ಶನಾಪುರ ತಿಪ್ಪನಟಗಿ ಗ್ರಾಮಕ್ಕೆ ಭೇಟಿ ನೀಡಿ ಪರಿಸ್ಥಿತಿ ಅವಲೋಕಿಸಿದ್ರು. ಅಲ್ಲಿ ಗ್ರಾಮಸ್ಥರ ಅಹವಾಲು ಸ್ವೀಕರಿಸಿ ಅಧಿಕಾರಿಗಳಿಗೆ ಫುಲ್ ಕ್ಲಾಸ್ ತೆಗೆದುಕೊಂಡಿದ್ದಾರೆ. ಯಾವಾಗ ಸಚಿವರು ಬಂದೋದ್ರೋ ಇಡೀ ಊರಲ್ಲಿ ಕ್ಲೀನಿಂಗ್ ಕಾರ್ಯ ಶುರುವಾಗಿದೆ. ಕುಡಿಯುವ ನೀರಿನ ಸರಬರಾಜು ಬಂದ್ ಮಾಡಿ ಟ್ಯಾಂಕರ್ ಮೂಲಕ ನೀರು ಕೊಡ್ತಿದ್ದಾರೆ. ಈ ಬಗ್ಗೆ ಪ್ರತಿಕ್ರಿಯೆ ನೀಡಿದ ಜಿಲ್ಲಾ ಆರೋಗ್ಯಾಧಿಕಾರಿ ಮಹೇಶ್, ನೀರಿನ ಸ್ಯಾಂಪಲ್ ಕಲೆಕ್ಟ್ ಮಾಡಿ ಪರೀಕ್ಷೆಗೆ ಒಳಪಡಿಸಲಾಗಿದೆ. ಆದರೆ ಯಾವುದೇ ಕಲುಷಿತ ಅಂಶ ಕಂಡು ಬಂದಿಲ್ಲ. ಮೃತರಿಗೆಲ್ಲ ಬೇರೆ ಬೇರೆ ಕಾಯಿಲೆ ಇದ್ವು ಅಂತ ಹೇಳಿದ್ದಾರೆ.
3 ಜನ ಡೆತ್ ಆಗಿದ್ದಾರೆ ಅಂಥೇಳಿ ಏನು ವರದಿ ಆಗಿದೆ. ಆ 3 ಜನರಲ್ಲಿ ಆ 3 ಜನ ಕೂಡ ಒಂದು ಗಂಭೀರ ಕಾಯಿಲೆಯಿಂದ ಬಳಲ್ತಾ ಇದ್ದರು. ಹಾಗಾಗಿ ಒಬ್ಬರು ಹೃದಯ ಕಾಯಿಲೆಯಿಂದ ಬಳಲ್ತಾ ಇದ್ದರು, ಮತ್ತು ಒಬ್ಬರಿಗೆ ಸಕ್ಕರೆ ಕಾಯಿಲೆ ಅನ್ಕಂಟ್ರೋಲ್ ಡಯಾಬಿಟಿಕ್ನಿಂದ ಬಳಲ್ತಾ ಇದ್ದರು, ಒಬ್ಬರು ಮೆದುಳಿನ ರೋಗದಿಂದ ಬ್ರೈನ್ ಟ್ಯೂಮರ್ ಇತ್ತಂತ ಹೇಳಲಾಗ್ತಾ ಇದೆ. ಈಗಾಗಲೇ ಅವರ ಎಲ್ಲ ವೈದ್ಯಕೀಯ ರಿಪೋರ್ಟ್ಗಳನ್ನು, ವರದಿಗಳನ್ನು ಈಗಾಗಲೇ ಕಲೆಕ್ಟ್ ಮಾಡ್ತಾ ಇದ್ದಾರೆ.
ಒಟ್ನಲ್ಲಿ ಇಡೀ ಊರಲ್ಲಿ ಕಲುಷಿತ ನೀರಿನ ಕಂಟಕ ಶುರುವಾಗಿದ್ದು, ಅಧಿಕಾರಿಗಳು ಆದಷ್ಟು ಬೇಗ ಸಮಸ್ಯೆ ಬಗೆಹರಿಸಬೇಕಿದೆ. ಗಣೇಶ್ ಮಾಲಿಪಾಟೀಲ್, News18, Yadgir.
ನದಿ ತೀರದಲ್ಲಿ ಎಷ್ಟೇ ಎಚ್ಚರಿಕೆಯಿಂದ ಇರಿ ಅಂದ್ರೂ ಜನ ಕೇಳ್ತಿಲ್ಲ. ರೀಲ್ಸ್ ಮಾಡೋ ಹುಚ್ಚಲ್ಲಿ ಜೀವವನ್ನೇ ಕಳ್ಕೊತಿದ್ದಾರೆ. ಈ ಸ್ಟೋರಿಯಲ್ಲಿ ಆಗಿದ್ದು ಇದೆ. ಎಣ್ಣೆ ನಶೆಯಲ್ಲಿ ಸೇತುವೆ ಮೇಲೆ ರೀಲ್ಸ್ ಮಾಡೋಕೆ ಹೋದವ ಜಲಸಮಾಧಿಯಾಗಿದ್ದಾನೆ. ರೀಲ್ಸ್ ಹುಚ್ಚು, ಎಣ್ಣೆ ನಶೆ, ನಡೆದಿದ್ದು ಘನಘೋರ. ನೋಡ ನೋಡ್ತಿದ್ದಂತೆ ಬಿದ್ದ ಕಾವೇರಿಯಲ್ಲಿ ಕೊಚ್ಚಿ ಹೋದ. ಜಸ್ಟ್ ಒಂದೇ ಒಂದು ಕ್ಷಣ, ಒಂದೇ ಒಂದು ತಪ್ಪು ಹೆಜ್ಜೆ ಜೀವವನ್ನೇ ತೆಗೆದು ಬಿಟ್ಟಿದೆ. ಎಣ್ಣೆ ನಶೆಯಲ್ಲಿ ಹುಚ್ಚಾಟ ಆಡೋದಕ್ಕೆ ಹೋದ್ರೆ ಜವರಾಯ ಹೊಂಚು ಹಾಕಿರ್ತಾನೆ ಅನ್ನೋದಕ್ಕೆ ಈ ದೃಶ್ಯವೇ ಬೆಸ್ಟ್ ಎಕ್ಸಾಂಪಲ್. ಸೇತುವೆ ಮೇಲೆ ನಿಂತು ಪೋಸ್ ಕೊಡ್ತಿದ್ದವ ಒಂದೇ ಒಂದು ಕ್ಷಣದಲ್ಲಿ ಸಾವಿನ ರಹದಾರಿ ಹಿಡಿದಿದ್ದಾನೆ.
ರೀಲ್ಸ್ ಅನ್ನೋ ಹುಚ್ಚಿಗೆ ಅದೆಷ್ಟು ಜನರ ಪ್ರಾಣ ಹೋಗ್ಬೇಕೋ ಏನೋ. ಇದನ್ನ ಶೋಕಿ ಅನ್ಬೇಕಾ ಅಥವಾ ತಾವೇ ತಂದುಕೊಳ್ತಿರೋ ದುರಂತ ಅನ್ಬೇಕಾ ಒಂದು ಗೊತ್ತಾಗ್ತಿಲ್ಲ. ಈತನ ಹೆಸರು ಮಹೇಶ್ ಅಂತ, ಮೈಸೂರಿನ ದಟ್ಟಗಳ್ಳಿ ನಿವಾಸಿ. ಆಟೋ ಓಡಿಸ್ಕೊಂಡು ಜೀವನ ಸಾಗಿಸ್ತಿದ್ದವ ತಾನಾಯ್ತು ತನ್ನ ಪಾಡಾಯ್ತು ಅಂತಿರ್ತಿದ್ದ. ನಿನ್ನೆ ಭಾನುವಾರ ಆಗಿದ್ರಿಂದಾನೋ ಏನೋ ಮಹೇಶ್ ಹಾಗೂ ಆತನ ಸ್ನೇಹಿತ ಕೆಆರ್ಎಸ್ ನೋಡೋಕಂತ ಬಂದಿದ್ದಾರೆ. ಆದ್ರೆ ಟ್ರಾಫಿಕ್ ಹೆಚ್ಚಾಗಿದ್ರಿಂದ ಕೆಆರ್ಎಸ್ ಬಳಿ ಇರೋ ಸರ್ವಧರ್ಮ ಆಶ್ರಯದ ಸೇತುವೆ ಬಳಿ ಹೋಗಿದ್ದಾರೆ. ಇಲ್ಲಿಗೆ ಬರೋದಿಕ್ಕೂ ಮೊದಲೇ ಎಣ್ಣೆ ಏರಿಸಿಕೊಂಡು ಬಂದಿದ್ರು. ಲೈಟ್ ಆಗಿ ಕಿಕ್ಕೇರೋದಿಕ್ಕೂ ಶುರುವಾಗಿತ್ತು. ಸೇತುವೆ ಮೇಲೆ ನಿಂತ್ಕೊಂಡವರಿಗೆ ರೀಲ್ಸ್ ಮಾಡೋ ಹುಚ್ಚು ಶುರುವಾಗಿದೆ. ನಂದೊಂದು ವಿಡಿಯೋ ಮಾಡು ಅಂತ ಸ್ನೇಹಿತನ ಕೈಗೆ ಮೊಬೈಲ್ ಕೊಟ್ಟ ಮಹೇಶ ಒಂದು ಹೆಜ್ಜೆ ಹಿಂದೆ ಹೋಗಿದ್ದಾನೆ. ಅದೇ ಕೊನೆ. ಅಲ್ಲೇ ಹೊಂಚು ಹಾಕ್ತಿದ್ದ ಯಮರಾಯ ಅಟ್ಟಹಾಸ ಮೆರೆದಿದ್ದಾನೆ. ಸ್ಲಿಪ್ ಆಗಿ ನೆಲಕ್ಕೆ ಬಿದ್ದವ ಮತ್ತೆ ಮೇಲೇಳಲೇ ಇಲ್ಲ. ಸ್ನೇಹಿತನ ಕಣ್ಮುಂದೆ ಕೊಚ್ಚಿ ಹೋದವ ಕಾವೇರಿ ಪಾಲಾಗಿದ್ದಾನೆ.
ಮಹೇಶ್ ಎಂಬುವರು ಫೋಟೋ ಮತ್ತು ವಿಡಿಯೋ ಒಂದು ತೆಗೆದುಕೊಳ್ಳುವ ಭರದಲ್ಲಿ ಅಚಾನಕ್ಕಾಗಿ ಅಲ್ಲಿಂದ ಬ್ಯಾಲೆನ್ಸ್ ತಪ್ಪಿ ಕೆಳಗೆ ಬಿದ್ದಿದ್ದಾರೆ. ಏನೋ ಇನ್ನೊಬ್ಬರು ವಿಡಿಯೋ ತೆಗಿತಾ ಇದ್ರು. ಅವರು ಅಕ್ಕಪಕ್ಕದವ್ರನ್ನೆಲ್ಲ ಕೂಗಿ ಕರೆದ್ರು ಸಹಿತ ಜನ ಹೋಗಿ ಹುಡುಕಾಡಿದ್ರು ಸಹಿತ ಆತ ಇದುವರೆಗೂ ಆತನ ಇರುವಿಕೆ ಬಗ್ಗೆ ನಮಗೆ ಯಾವುದೇ ರೀತಿಯ ಮಾಹಿತಿ ಸಿಕ್ಕಿಲ್ಲ. ಆತನನ್ನು ಪತ್ತೆ ಮಾಡುವ ಒಂದು ಕೆಲಸ ನಡೀತಾ ಇದೆ.
ಒಟ್ನಲ್ಲಿ ಎಣ್ಣೆ ನಶೆಯಲ್ಲಿ ರೀಲ್ಸ್ ಹುಚ್ಚಿಗೆ ಇಳಿದವ ಜಲ ಸಮಾಧಿಯಾಗಿದ್ದು ವೀಕೆಂಡ್ ಪಾರ್ಟಿ ಜೀವವನ್ನೇ ತೆಗೆದಿದೆ. ಸುನಿಲ್ ಗೌಡ, News18 Mandya.